ನಮಸ್ಕಾರ ವೀಕ್ಷಕರೇ, RCB ತಂಡ ಕಳೆದ 7 ಪಂದ್ಯಗಳನ್ನು ಸೋತ ಬಳಿಕ ಈಗ ತನ್ನ ಮಹತ್ವದ ಪಂದ್ಯವನ್ನು ಇಂದು ಬಲಿಷ್ಠ SRH ವಿರುದ್ಧ ಹೈದರಾಬಾದ್ನಲ್ಲಿ ಆಡಲಿದೆ. ಈಗಾಗಲೇ RCB ತಂಡ 8 ಪಂದ್ಯವನ್ನು ಆಡಿ ಒಂದರಲ್ಲಿ ಮಾತ್ರ ಗೆಲುವನ್ನು ದಾಖಲಿಸಿದರೆ ಉಳಿದ 7 ಪಂದ್ಯಗಳನ್ನು ಸೋಲುವ ಮೂಲಕ ಪಾಯಿಂಟ್ಸ್ ಟೇಬಲ್ನಲ್ಲಿ ಕೊನೆಯ ಸ್ಥಾನದಲ್ಲಿದೆ. ಆದರೆ ಉಳಿದ 6 ಪಂದ್ಯಗಳನ್ನು ಕೂಡ ಗೆದ್ದರೆ RCB ತಂಡಕ್ಕೆ ಒಂದು ಔಟ್ಸೈಡ್ ಚಾನ್ಸ್ ಇದ್ದರೂ ಕೂಡ ಪ್ಲೇ ಆಫ್ ಹಂತಕ್ಕೆ ಪ್ರವೇಶ ಪಡೆಯುವುದು ತುಂಬಾ ಕಷ್ಟ ಅಂತಾನೆ ಹೇಳಬಹುದಾಗಿದೆ. ಮತ್ತೆ ಮೊದಲ ರೌಂಡ್ ನಲ್ಲಿ ಈ ಎರಡೂ ತಂಡಗಳ ನಡುವೆ ನಡೆದ ಪಂದ್ಯದಲ್ಲಿ SRH ತಂಡ ಬರೋಬ್ಬರಿ ದಾಖಲೆಯ 287 ರನ್ಗಳನ್ನು ಕಲೆ ಹಾಕಿತ್ತು. ಅದಕ್ಕೆ RCB ತಂಡವು ಕೂಡ ಅಷ್ಟೇ ಅದ್ಭುತವಾಗಿ ಬ್ಯಾಟಿಂಗ್ ನಡೆಸಿ 262 ರನ್ಗಳನ್ನು ಕಲೆ ಹಾಕುವ ಮೂಲಕ 25 ರನ್ಗಳ ಅಂತರದಿಂದ ರೋಚಕ ರೀತಿಯಲ್ಲಿ ಸೋಲನ್ನು ಅನುಭವಿಸಿತ್ತು. ಆದ್ದರಿಂದ ಇಂದು ನಡೆಯಲಿರುವ ಈ ಪಂದ್ಯದ ಬಗ್ಗೆ ಇನ್ನಷ್ಟು ಕುತೂಹಲ ಹೆಚ್ಚಾಗಿದ್ದು, RCB ತಂಡಕ್ಕೆ ಈ ಪಂದ್ಯವನ್ನು ಗೆಲ್ಲಬೇಕೆಂದರೆ ತನ್ನ playing 11 ನಲ್ಲಿಯೂ ಕೂಡ ಸಾಕಷ್ಟು ಬದಲಾವಣೆ ಮಾಡುವ ಅವಶ್ಯಕತೆ ಇದೆ. ಹಾಗಾದರೆ ಈ ಪಂದ್ಯವನ್ನು ಗೆಲ್ಲಬೇಕಾದರೆ RCBಯ ಹೊಸ playing 11 ಯಾವ ರೀತಿ ಇರಬೇಕು ಎಂಬುದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ದಯವಿಟ್ಟು ವಿಡಿಯೋ ಕೊನೆಯ ತನಕ ನೋಡಿ ಮತ್ತೆ ಇತರೆ RCB fans ಗಳಿಗೂ ಕೂಡ ಶೇರ್ ಮಾಡಿ. ಅದಕ್ಕೂ ಮುನ್ನ ಸ್ನೇಹಿತರೆ, ನೀವು ಕೂಡ virat kohli ಮತ್ತೆ dinesh kartik ಅವರ ಈ ಸೀಸನ್ ಅಲ್ಲಿ ಅದ್ಭುತ ಬ್ಯಾಟಿಂಗ್ ಗೆ ಒಂದು ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತೆ ನಿಮ್ಮ ಪ್ರಕಾರ ಇಂದಿನ RCB ಮತ್ತೆ SRH ನಡುವಿನ ಪಂದ್ಯವನ್ನು ಯಾರು ಗೆದ್ದು ಬೀಗಬಹುದು ಎಂದು ನಮಗೆ ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ವೀಕ್ಷಕರೇ, ಇಂದಿನ ಮಹತ್ವದ ಪಂದ್ಯಕ್ಕೆ RCBಯ ಬಲಿಷ್ಠ playing 11 ಯಾವ ರೀತಿ ಇರಬೇಕು ಎಂಬುದನ್ನು ನೋಡುವುದಾದರೆ, ಆರಂಭಿಕರಾಗಿ virat kohli ಅವರ ಜೊತೆ faf duplesis ಅವರು ಕಣಕ್ಕಿಳಿಯಬೇಕು. ನಂತರ ಮೂರನೇ ಕ್ರಮಾಂಕದಲ್ಲಿ will jacks, ನಾಲ್ಕನೇ ಕ್ರಮಾಂಕದಲ್ಲಿ rajat patidar, ಐದನೇ ಕ್ರಮಾಂಕದಲ್ಲಿ glen maxwell ಅಥವಾ ಕ್ಯಾಮರನ್ ಗ್ರೀನ್, ಆರನೇ ಕ್ರಮಾಂಕದಲ್ಲಿ dinesh kartik, ಏಳನೇ ಕ್ರಮಾಂಕದಲ್ಲಿ ಸುಯಶ್ ಪ್ರಭುದೇಸಾಯಿ, ಎಂಟನೇ ಕ್ರಮಾಂಕದಲ್ಲಿ ಕನ್ನಡಿಗ manoj bhandage, ಒಂಬತ್ತನೇ ಕ್ರಮಾಂಕದಲ್ಲಿ ಇನ್ನೊಬ್ಬ ಕನ್ನಡಿಗ ವಿಜಯ್ ಕುಮಾರ್ ವೈಶಾಖ್, 10ನೇ ಕ್ರಮಾಂಕದಲ್ಲಿ mohammad siraj ಅಥವಾ ಆಕಾಶ್ ದೀಪ್ ಮತ್ತೆ 11ನೇ ಕ್ರಮಾಂಕದಲ್ಲಿ lokie ferfuson ಅವರಿಗೆ ಅವಕಾಶ ನೀಡಬೇಕು. ಈ ತಂಡವನ್ನು ಇಂದು RCB ಕಣಕ್ಕಿಳಿಸಿದರೆ RCB ತಂಡ ತುಂಬಾ ಬಲಿಷ್ಠವಾಗಿ ಕಂಡುಬರಬಹುದು. ವೀಕ್ಷಕರೇ, ನಿಮ್ಮ ಪ್ರಕಾರ ಇಂದಿನ ಪಂದ್ಯಕ್ಕೆ RCBಯ playing 11 ಯಾವ ರೀತಿ ಇರಬೇಕು ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತೆ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.